ಭೂತಾ ಭೂತ ನನ್ನಷ್ಟು ಈಸಿಯಾಗಿ ಆಚೆ ಭೂತಾ ಗಂಡಸು ಅಂತ ನೋಡದೆ ಕಪಾಳ ಕಪಾಳಕ್ಕೆ ಹೊಡಿತೇನೆ ನೀನು ಹೊಡೆದಿದ್ದು ಓಡ್ದಕ್ಕೆ ಎದುರ್ಕೊಂಡು ಹೋಗ್ಬಿಟ್ಟ ಅನ್ಕೊಟ್ಟೇನೆ ಮುಕ್ಕೋಟಿ ದೇವರು ಎದಾಕೊಂಡ್ ಬಂದಿದ್ದೇನೆ ಬಾ ಜೈ ಬಜರಂಗ್ ಬಳಿ ಓಂ ನಮ ಶಿವ್ ಬ್ಲೀಡಿಂಗ್ ಅಲ್ಲಿರೋ ದೇವತೆಗಳೆಲ್ಲ ನನ್ ಕೈಯಲ್ಲಿ ಏನ್ ಮಾಡ್ಕೊಳ್ತೀಯೋ ಮಾಡ್ಕೋ ಬೆಕ್ಕು ನೋಡಿ ಇಲ್ಲಿ ಹುಲಿ ನೋಡಿ ಜಿಂಕೆ ಹೆಂಗ ಓಡೋಗುದುಂಗೆ ನೀನ್ ಈ ತಾಯ್ತ ನೋಡಿ ಓಡೋಗಿದೆ ಅಂತ ನನ್ಗೆ ಗೊತ್ತೇ ದೇವ್ರ ಹತ್ರ ಇಟ್ಕೊಂಡ್ರೆ ದೆವ್ವ ಆಗಿದ್ರು ಅವರ ಮನ್ನಾಗಲನೆ ಆಗಿದ್ರು ಯಾರಾಗಿದ್ರು ಇಲ್ಲಿಂದ ಓಡೋಗ ಕೇಳ್ಸ್ಕೊ ಚೆನ್ನಾಗ ಕೇಳ್ಸ್ಕೊ ಇದು ನನ್ ಮನೆ ನನ್ ಇಷ್ಟ ಎಣ್ಣೆ ಹೊಡಿತೀನಿ ಇಲ್ಲ ಚಕಲ್ ಬರ ಹಾಕೊಂಡು ಕುತ್ಕೊಳ್ತೀನಿ ಏನಂತ ಹೇಳ್ತೀಯ ಓಡಕ್ ಬೇಕಾ ಅಯ್ಯಪ್ಪ ಅಯ್ಯಪ್ಪಲ್ ಬಂದಾಗ ಬಿರ್ಚೋಳ್ ಬರ್ತಿಯಾ ಈ ಸೂರಿನ ಇಡ್ಕೊಂಡು ಚಚ್ಚಾಕ್ತಿಯಾ ಎಣ್ಣೆ ಹೊಡಿಬಾರ್ದ ಇಲ್ಲ ನೋಡೋ ಇವಾಗ ಹ್ಮ್ ಬೀಡಿಸತ್ತೀನಿ ಏನ್ ತಿಳ್ಕೊತಿಯೋ ಕಿತ್ಕೋ ರಾಮ್ ಗೋಪಾಲ್ ವರ್ಮನ್ ದೆವ್ವ ಆಗಿದ್ರು ಉಪೇಂದ್ರ ಕಾಂಚನ ದೆವ್ವ ಆಗಿದ್ರುನು ಇವತ್ ನಿನ್ಗೆ ಹೊಗೆ ಹಾಕ್ಬಿಡ್ತೀನಿ ಹೊಗೆ ಹಾಕ್ಬಿಡ್ತೀನಿ ಅಂತ ಹೇಳ್ದಲ್ವಾ ಅಮ್ಮ ತಪ್ಪಾಗೋಯ್ತು ಇರಲ್ಲ ಕೊಂಡೋಗ್ತೀನಿ ಅಯ್ಯೋ ಬ್ರೋಕರ್ ನನ್ನ ಮಗನೇ ಉತ್ಪನ್ನ ನನ್ನ ತಲೆ ಕಟ್ಟಿದೇನೋ ನನ್ನ ಕೈಗೆ ಸಿಕ್ಕಿರೋದನ್ನ ಸಾಯ್ತು ಅನ್ಕಣಲ್ಲ ಇದು ಅಪ್ಪ ಅಮ್ಮ ಕೊಡ್ಸಿರೋ ನಂಬರ್ ತರ ಇದೆ ಅಂದ್ರೆ ಹುಡ್ಕಿದ್ದು ಆ ಹಲೋ ಮಾತಾಡಪ್ಪ ಏನೋ ನೀನು ಏನು ಹೇಳು ಏನ್ ಮಾಡತ್ತೆ ಏಯ್ ಯಾವತ್ತಿನ ನಾ ಏಯ್ ಯಾರು ಅಂದ್ಕೊಂಡೀನಿ ರಾಮಪ್ಪ ಅಂತಮ್ಮ ಸುಪ್ಪಳ ಏನು ಮಾತಾಡ್ತೀನಾ ಅಲ್ಲಿಗೆ ಹೋಗಿ ಯಾಕೆ ಮಾತಾಡ್ತಿದ್ದೀರಾ ಇಲ್ಲಿಂದಾನೇ ಮಾತಾಡ್ಬೋದಿತ್ತಲ್ಲ ಅಲೆ ಪಂಚ್ ಕೊಡ ನ ಮಾರ್ಚ್ ಕೊಡ್ತೀನಿ ಅಂತ ಹೇಳಿ ಅಡ್ವಾನ್ಸ್ ಒಂದ್ ಆರ್ ತಿಂಗ್ಳಾಯ್ತು ಇಲ್ಲಿ ಪತ್ತೇನೆ ಇಲ್ಲ ಎಲ್ಲ ಫ್ಲೋಲ್ ಅದನ್ ಮಾರ್ಸ್ತೀನಿ ಅದ್ ಆಗೋಗಿದೆ ಬಂಗಾರಪ್ಪನ್ ಗುಡ್ಡದಾಗ ಬಿಲ್ಡಿಂಗ್ ಅಂದೆ ಬಂಗಾರಪ್ಪನ್ ಗುಡ್ಡಾನೆ ಏ ನಾನ್ ಅಡ್ವಾನ್ಸ್ ಆದ್ರೂ ವಾಪಸ್ ಕೊಡು ಇಲ್ಲಾಂದ್ರೆ ಬಂಗಾರಪ್ಪನ್ ಕೊಡದಾಗ ಬಿಲ್ಡಿಂಗ್ ಆದ್ರು ಕೊಡಬೇಕು ಯಾವುದು ಆಗಲಿಲ್ಲ ಅನ್ಕೋ ಮಾರಮ್ಮನ ಗುಡಿ ಮುಂದೆ 150 ಮಂದಿ ಜನ ನಿಂದ್ರಿಸಿ ಸಿ ನಿಮಗೆ ಅದಡ್ಡ ಹೇಳಿಬಿಡ್ತೀನಿ ಮಗನ ಬೇಡ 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 ನೀವು ನನಗೋಸ್ಕರ ಅಷ್ಟೊಂದು ಬಜೆಟ್ ಇನ್ವೆಸ್ಟ್ ಮಾಡ್ಬೇಡಿ ನೀವು ಮೊಟ್ಟೆ ಬೊಂಡಾ ತಿಂದು ಬಂಡೆ ಬಂಡೆಪಕರೆ ಕೋಟೆ ಹಾತ್ರ ಮಲ್ಕೊಳ್ಳಿ ನಾನು ನಿಮ್ಗೆ ಎರಡು ದಿನದಲ್ಲೇ ಆ ಮನೆ ಸೆಟ್ ಮಾಡ್ಕೊಡ್ತೀನಿ ಓಕೆ ಬಿಡಿ ಫೋನ್ ಇವಾಗ ಇವನಿಂದ ಏಕ ತಪ್ಪುಸ್ಕೊಳ್ಳೋದು ಇವನು ತಮ್ಮ ತಮ್ಮ ಹಾಗೆ ನಾನೇ ಬರ್ತಾ ಇದೀನಿ ಫೋನ್ ಮಾಡ್ತಾವನೆ ಏನೋ ವಿಷಯ ಐತೆ ಹಲೋ ಏನಪ್ಪ ತಮ್ಮ ಬಂಗಾರ ಹೆಂಗಿದ್ಯಮ್ಮ ಕಿತ್ತೋಗಿದಿನ ಅಂದ್ರೆ ಅಣಯ್ಯ ಚೆನ್ನಾಗೇ ಇದೀನಿ ಏನಿಲ್ಲ ಮಗ ಆ ದೇವ್ ನಿಂದ ಇದೆಯಲ್ಲ ಇದೆಯಲ್ಲಾ ನಂಗ್ ರಾತ್ರಿನೇ ಬೇಜಾರಾಯ್ತು ಆ ಟೈಮಲ್ಲಿ ಫೋನ್ ಮಾಡಿದ್ರೆ ಮಲಗಿರ್ತಿಲ್ಲ ಅಂತ ಈಗ ಬೆಳಿಗ್ಗೆ ಮಾಡಿದೆ ನಿಂಗೆ ಒಂದ್ ಹತ್ತು ಲಕ್ಷ ಕೊಡ್ತೀನಿ ಅದೇನದು ತಗೊಂಡು ಹತ್ ವರ್ಷ ಕಡಿಮೆ ಮಾಡ್ಕೋ ಏನ ನೀನೇ ನನಗ್ ಭಿಕ್ಷೆ ಆಗ್ತಾ ನೀನೇನೋ ಧರ್ಮ ಮಾಡಿರೋ ತರ ಮಾತಾಡ್ತಿದ್ಯಲ್ಲ ಎಲ್ಲ ಇಪ್ಪತ್ ಲಕ್ಷ ಕೊಟ್ರೇನೆ ಆ ಮನೆ ಖಾಲಿ ಮಾಡ್ತೀನಿ ಇವನೇ ನಿಂಗ್ ಮಾತಾಡ್ತಾವನೆ ತಮ್ಮ ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದೀನಿ ನಾನು ಹತ್ತು ಲಕ್ಷ ಬೇಕಂದ್ರೆ ಬಸ್ ಟಿಕೆಟ್ ಕೊಡಿಸ್ತೀನಿ ಹೊರಟ ಬಿಡ ನೋಡಣಯ ಏನೋ ಆಸ್ತಿ ಇದೆ ಮಾರ್ಬಿಡಣ ಅನ್ಕೊಂಡೆ ಏನು ಬೇಡ ಇಲ್ಲಿ ಇಲ್ಲ ಇವಾಗ ಪೂಜೆ ಬಾಕಿ ಐತೆ ಅಷ್ಟೇ ಅದ್ರು ಮಾಡ್ಬಿಟ್ಟೆ ಅನ್ಕೋ ಇರೋ ಸ್ವಲ್ಪ ಎಫೆಕ್ಟ್ ಕೂಡ ಉಂಟೈತದೆ ಆಮೇಲೆ ಫ್ರೆಶ್ ಆಗಿ ಐವತ್ತು ಲಕ್ಷಕ್ಕೆ ನಾನೇ ಅದನ್ನ ಓಕೆನಾ ಓಕೆನಾನ್ ನನ್ಗೆ ಯಾವತ್ತು ಫೋನ್ ಮಾಡ್ಬೇಡ ಮಾಡ್ಗು ತಮ್ಮ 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 ನಿನ್ಗ ಮನೆ ಮೇಲೆ ಆಸೆ ಊಟ ಕಣ ಬತ್ತಿಯೋ ಬಾ ಬಾ ಸಾರಿ ಏನ ಎಲ್ಲಿದೆಯೋ ನನ್ ಫೋನ್ ಕಟ್ ಮಾಡ್ತಿಯಾ ನನಗೆ ಮೆಸೇಜ್ ಅಲ್ಲಿ ವಾರ್ನಿಂಗ್ ಕೊಡ್ತೀಯಾ ಯಾವ್ದೋ ಹಳ್ಳಿಯಿಂದ ಬಂದೋ ನೀನು ಇಪ್ಪತ್ತು ಲಕ್ಷಕ್ಕೆ ಇಷ್ಟ ಒಡ್ಕೊಂಡೋಗ್ಕೊಂಡಿದ್ಯಾ ಎಲ್ಲೇ ಕೈ ಕಾಲು ಮಾತುಗಳು ಎಲ್ಲ ಒಂದೇ ನಾನು ಮೂರ್ ಎಂಟು ಅಷ್ಟಲ್ಲಿ ನೀನ್ ಬರಬೇಕು ಆಗ ಬಿಟ್ಬಿಡ್ತೀನಿ ಏ ಎಲ್ಲಿದ್ಯಾ ನೀನು ಏನೋ ಇದು ಅಗರಬತ್ತಿ ವಾಸನೆ ಬರ್ತಿದ್ಯಲ್ಲೋ ಕೆಳಗಡೆ ದೇವ್ರ ಮನೆ ಇದ್ರೆ ಮೇಲನ ಮಾರ್ತಿದ್ಯಾ ಅಗರಬತ್ತಿ ಇಟ್ಕೊಂಡು ಫಸ್ಟ್ ಏಡ್ ಇಟ್ಕೊಂಡಿದ್ಯಾ ನೀನು ಎಲ್ಲಿದ್ಯಾ ಎಲ್ಲಿದ್ಯಾ ನೀನು ಬಂದ್ಬಿಟ್ಟೆ ಸೂರಿಗೋಸ್ಕರ ಬಂದೆ ಸೂರಿಗೋಸ್ಕರ ಈ ಮನೆ ಇಷ್ಟ ಆಯ್ತಾ ನನಿಗೆ ಸೂರ್ಯನೋ ಬೇಡ ಈ ಮನೆನೋ ಬೇಡ ದೇವಿ ಚೆನ್ನಾಗಿದ್ಯಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ನಾನು ಬೇರೆ ತಗೋತೀನಿ ಅದನ್ ತಗೋಳು ಅದು ಬೇಡ ನನಗೆ ನಂಗೆ ಕಾನ್ಫರೆನ್ಸ್ ಕಾಲಿದೆ ಬ್ಯಾಂಕ್ ಅಲ್ಲಿರೋ ಫೋನ್ ತಗೊಂಡ್ ಮಾತಾಡ್ತೀನಿ ನನ್ ಮತ್ತೆ ಯಾವ್ದು ಬರಲ್ಲ ಇಲ್ಲಿಗೆ ಇಲ್ಲ ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನನ್ ನಿಜವಾಗಿ ಯಾವ ಸಂಬಂಧನೂ ಇಲ್ಲ ನಾನು ಹೋಗ್ಬಿಡ್ತೀನಿ ಮತ್ತೆ ಹಿಂದೆ ಬಂದು ಇಟ್ಕೊಳ್ಳಲ್ಲ ಅಂತ ಹೇಳಿ ನಿನ್ಮೇಲೆ ಆಣೆ ಇಟ್ಕೊಂಡ್ರೆ ನಾನು ಹೋಗ್ತೀನಿ ನಾನು ಹೋಗ್ತಾ ಇದ್ದೀನಿ ಹ್ಮ ವಾ ನಾನ್ ಫೋನು ಮಾಡಿಲ್ಲ ಕೆಲಸ ಮಾಡ್ತಾ ಇದ್ನಲ್ವಾ ಸ್ವಲ್ಪ ಇದ್ದೀನಿ ಆಗೇ ಇದೀನಿ ಕಣ ಕೊಡ ಎಷ್ಟು ಕೆಲಸದಲ್ಲಿ ಬಿಜಿ ಇದ್ರು ಫ್ರೆಂಡ್ಸ್ ಬರಲ್ವೇನೋ ನೀವೆಲ್ಲ ತುಂಬಾನೇ ನೆನ್ಪಾಯ್ತಾ ಇದ ಅದಕ್ಕೆ ಊರಿಗೆ ಬರ್ತಾ ಇದೀನಿ ನೀನ್ ಏನು ಬರ್ಬೇಕಾಗಿಲ್ಲ ನಾವ್ ಆಲ್ರೆಡಿ ಬಂದ್ಬಿಟ್ಟಿದೀವಿ ಎಲ್ಲಿಗೆ ಬೆಂಗ್ಳೂರ್ಗೆ ಬೆಂಗ್ಳೂರ್ಗ ಅಷ್ಟಕ್ಕೂ ವಿಷಯ ಏನಂದ್ರೆ ಮಲ್ಲಿಗೆ ಅವ್ರಮ್ಮ ಮದ್ವೆ ಮಾಡ್ಬೇಕು ಅಂತಿದಾರೋ ಅವ್ಳು ನೋಡಿದ್ರೆ ನಾನ್ ಸಾಯ್ತೀನಿ ಅಂತ ತಲೆ ತಿಂತಾಳೆ ಈ ವಿಷಯ ನಿಂಗೆ ಹೇಳ್ದಂಗು ಆಗುತ್ತೆ ಒಂದ್ ವಾರ ಬೆಂಗ್ಳೂರ್ನ ನೋಡ್ದಂಗೂ ಇರುತ್ತೆ ಅಂತ ಅವಳನ್ನ ಕರ್ಕೊಂಡ್ ಬಂದ್ಬಿಟ್ವಿ ದೊಡ್ಡ ಕೆಲಸ ಮಾಡಿದ್ರ ಬಿಡಿ ಅಷ್ಟಕ್ಕು ಮಲ್ಲಿಯಲ್ಲಿ ಪ್ರಕೃತಿ ಕಾರ್ಯ ಮುಗಿಸಕ್ ಹೋಗೋರೆ ಅಲ್ಲೋಗಿದಾಳ ಅಷ್ಟಕ್ಕೂ ಅಡ್ರೆಸ್ ಎಲ್ಲೋ ಮಾವಾ ಎಲ್ಲಿರುವೆ ನೀನು ಒಳ್ಳೆ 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 ಒಳ್ಳೆ

고글로 배안 터키데요, 야 아, 이아 으아, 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 아아 으아, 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 아아아

ನಾನು ಇನ್ನೊಬ್ಳು ಹೌದಾ ಇನ್ನೊಬ್ಳೆ ಮದ್ವೆ ಹಾಗಾದ್ರೆ ಸೆಕೆಂಡ್ ಸೆಟ್ ಇಟ್ಕೊಂಡಿದ್ಯಾ ನಾನ್ ಜನ್ಮಕ್ ಅದೊಂದೇ ಕಡಿಮೆ ಬಾಯಿ ಮುಚ್ಚ ಇರಲೇ ಇಂತ ದೊಡ್ಡ ಮನೆ ಇದೆ ಅಂದ್ರೆ ಸೆಟ್ ಅಪ್ ಕೂಡ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ ಬಾಯಿ ಮುಚ್ಚ ಯಾವಳವಳು ಯಾರೋ ನೋಡ್ತಾ ಇದ್ದೀಯಾ ಭಯ ಬಿಡ ಅಷ್ಟೊಂದು ಕೈಗ್ ಸಿಕ್ಕದ್ರ ಊಟ್ಲಿಲ್ಲ ಅನ್ಸ್ಬಿಡ್ತೇನೆ ನಮ್ಮ ಭಾವನ್ಗೆ ಇಷ್ಟೊಂದು ಭಯ ಇಟ್ಬಿಟ್ಟಿದ್ಯಾ ಬಾರೇ ಕೂತ್ಕೆ ಹಿಡ್ಕೊಂಡು ಅವ್ರಿಗೆ ಸರಿ ಸಾಕು ಸಾತ್ ನಿಲ್ಚಿ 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 ಈ ಮನೆ ನಮ್ಗೆ ಸೆಟ್ ಆಗ ರೆಂಟ್ ಗಿನ್ ಒಂದ್ ಒಳ್ಳೆ ಮನೆ ತಗೋಣ ಬನ್ನಿ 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 ಇಷ್ಟೊಂದು ಫೆಸಿಲಿಟಿ ಮನೆ ಕೆಲ್ಸದವ್ರು ಇರೋದು ಬಿಟ್ಟು ಬೇರೆ ಮನೆ ನೋಡ್ತೀಯಾ ಅದೇನ್ ಬೇಡ ನಾವಿಲ್ಲೇ ಇರ್ತೀವಿ ಅಯ್ಯೋ ದೇವ್ರು ಅಮ್ಮ ಕೈ ತಿನ್ನಿ ಕೈ ಮುಗ್ತೀನಿ ಹೌದ್ ಹೋಗೋ ಹೋಗಿ ಕೈ ಮಾಡ್ಬಿಡಮ್ಮ ಚೇರ್ ತಗಳ ಲೈ

ಮುಖದ ಮೇಲೆ ಕೂತಿದ್ರೆ ಹಬ್ಬ ಚಾಗೈತೆ ಮುಖ ಗೊತ್ತಾ ಅಲ್ಲ ಕಣ ಆಲ್ರೆಡಿ ಎಣ್ಣೆ ಸಾಲಲಿಲ್ಲ ಅಂತ ನಾವೇ ಒತ್ತಾಡ್ತಾ ಇದ್ದೀನಿ ಮಧ್ಯದಲ್ಲಿ ನಿಂದ ನಿಂದು ಹೋಟ್ಲೆಲ್ಲ ಅನ್ಸ್ ಬಿಡ್ತೀನಿ ನಾ ಆಯ್ ಅಯ್ಯೋ ಯಾಕೆ ಹಂಗದ್ ಬಿಟ್ಟೆ ನಾಯಿ ಏನಿಳು ಒಂಥರಾ ಅವಳಲ್ಲ ಬಾತ್ರೂಮ್ ಹೋಗಿ

ಅಯ್ಯೋ ದೇವ್ರೆ ಅಯ್ಯೋ ದೇವ್ರೆ ಏನು ಹೋದ ದೇವ್ರೆ ಜೀವನ್ದಲ್ಲಿ ಎಂದೂ ಭಯ ಬಿದ್ದಿಲ್ಲ ನಾನು ಫಸ್ಟ್ ಟೈಮ್ ತಲೆ ತಿರುಗಿ ನಕ್ಷತ್ರ ಕಾಣಿಸ್ಬಿಡ್ತು ದಿನ ಒಂದೊಂದು ವ್ಯವಸ್ಥೆಯಲ್ಲಿ ಎಲ್ರು ನಾನು ಭಯ ಹಿಡಿಸ್ತಾ ಇದ್ದೆ ನನ್ನೇ ಹುಚ್ಚ ಉಹಿಸ್ಬಿಟ್ಲೋ ಮರಯಾ ನೀನೇನು ಒಯ್ಕೊಳ್ಳೋದ್ ತಂದೆ ಆ ಯಾದಗಿರಿ ಇದನ್ನ ಅವ್ರು ರಾತ್ರಿಯಿಂದ ಹುಯ್ತಾನೆ ಇದ್ದಾನೆ

ದೆವದೇಟ್ ತಲೆ ಕೆಟ್ಟಿದೆ ಅನ್ಸುತ್ತೆ ಅದಕ್ಕೆ ಸ್ವಂತ ಮನೆ ಅಂತ ನನ್ ಜೀವನದಲ್ಲಿ ನಿಮ್ಮಿಂದ ಮುಚ್ಚಿಟ್ಟರು ನಿಜ ಹೇಳಿರೋ ಸುಳ್ಳು ಇದೊಂದೇ ಇಷ್ಟೆಲ್ಲಾ ಕತೆ ನಡೀತಾ ಸುರಿ ಅಕ್ಷದ ಮನೆ ಅಂದ್ರೆ ಪ್ರಪಂಚದಲ್ಲಿ ಯಾ ನನ್ನ ಮಗನೂ ಬಿಡೋದಿಲ್ಲ ನೀನು ಬಿಡೋದಿಕ್ ಹೋಗ್ಬೇಡ ನಾವ್ ಹೋಗ್ತೀವಿ ಇರಳೆ ಏನೋ ಒಂದ್ ಯೋಚನೆ ಮಾಡೋಣ ನಿಂಗೊಂದ್ ಪೋಷನ್ ಕೊಡ್ತಾನೆ ನೀನು ಇಲ್ಲ ಇದ್ ಬಿಡು ಯಾದಗಿರಿ ಬಾರೋ ನಾವು ಇಬ್ರು ಹೋಗಬೇಡ ಹೌದು ಸಾಯಂಕಾಲ ಮಾಂತ್ರಿಕನ ಕರ್ಸ್ಬಿಟ್ಟು ದೆವ್ವನ ಒತ್ತಿ ಮನೆಯಿಂದ ಹೊರಗಡೆ ಹಾಕ್ಬಿಟ್ರೆ ಆ ಕೆಲ್ಸ ಮುಗಿಯುತ್ತಲ್ವಾ ಅವತ್ತೊಂದ ದಿನ ನಮ್ಮ ಊರಿಗೆ ಕಾಶಿಂದ ಬಾಬಾ ಬಂದ ಯಾರಾದ್ರೂ ಲಫಂಗ ಬಾಬಾನ ಲಂಗ ಬಾಬಾನ